Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೇನು ಅಪ್ಪು ಬರ್ತಾನೆ, ಎರಡು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅವನು ಎರಡು ಹತ್ತು ಎರಡು ಕಾಲಷ್ಟರಲ್ಲೆಲ್ಲ ಇವಾಗ ಬಂದ್ಬಿಡ್ತಾನೆ. ಅವನು ಬರೋದು ಸೌಂಡ್ ಅಲ್ಲಿಂದನೇ ಕೇಳುತ್ತೆ. ಒಂದೊಂದ್ಸಲ ಬೇಗನೆ ಬಂದ್ಬಿಡ್ತಾನೆ, ಅದಕ್ಕೆ ಸೌಂಡ್ ಆಯಿತು, ಬಟ್ ಅವನ ವ್ಯಾನಲ್ಲ. ಆ್ಯಂಡ್ ಇವಾಗ ಶೂಟ್ ಇದೆ, ಹೋಗಬೇಕು. ನಾನು ಒಂದು ಗಂಟೆಗೆ ಹೋಗ್ತೀನಿ ಅಂದೆ, ಬಟ್ ಅವ್ರು ಹೇಳಿದ್ರು ತೊಂದರೆ ಇಲ್ಲ, ಸಂಜೆ ಒಳಗಡೆ ಯಾವಾಗಾದರೂ ಹೋಗಿ ಶೂಟ್ ಮಾಡ್ಕೊ ಬನ್ನಿ ಅಂತ ಹೇಳಿದರು. ಇನ್ನೇನಪ್ಪ ಬಂದ, ಅವ್ನು ಬಂದ ತಕ್ಷಣವೇ ಡ್ರೆಸ್ ಏನು ಚೇಂಜ್ ಮಾಡೋಂಗಿಲ್ಲ, ಇವತ್ತು ಬುಧವಾರ ಅಲ್ವಾ, ಕಲರ್ ಡ್ರೆಸ್ಸಲ್ಲೇ ಹೋಗಿದ್ದಾನೆ. ಪ್ರಮೋದ್ ಅವರು ರೈಸ್ ಇಡ್ತಾ ಇದ್ದಾರೆ. ಅವ್ನು ಬಂದ ತಕ್ಷಣ ಅವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡಬೇಕು. ಹೋಗಿ ಏನಿಲ್ಲ, ಒಂದು ಐದು ನಿಮಿಷ, ಅವ್ರು ಜಾಸ್ತಿ ಏನು ವೀಡಿಯೋ ಮಾಡಬೇಡಿ, ಸ್ವಲ್ಪ ಮಾಡ್ಕೊ ಬನ್ನಿ ಅಂದಿದ್ದಾರೆ. ಆ್ಯಂಡ್ ಅಪ್ಪುದು ಪಾರ್ಸಲ್ ಬಂದಿದೆ, ಅವತ್ತು ಹೇಳಿದ್ನಲ್ಲ, ಇದನ್ನು ಬುಕ್ ಮಾಡಿದ್ದೆ, ಬಂದಿದೆ ಇದು ಟಾಯ್ಲೆಟ್ ಟ್ರೈನಿಂಗ್ ಸೀಟು. ನಾನು ನನ್ನ ಫ್ರೆಂಡ್ ಹತ್ರ ಕೇಳಿದೆ, ಇಲ್ಲೇ ವಿಜಯನಗರದಲ್ಲಿ ಶಾಪ್ ಇದೆ, ನಂಗೆ ಒಂದು ಸಲ ಪ್ರಮೋಷನ್ ಕಳಿಸಿದ್ರು ಅವರು. ಅಪ್ಪು ಚಿಕ್ಕವನಿದ್ದಾಗ ಬ್ಯಾಗು, ಬಾಟಲ್ಲು, ಒಂದಷ್ಟು ಥಿಂಗ್ಸ್ ಎಲ್ಲ ಕಳಿಸಿದ್ರು. ಅವ್ರನ್ನ ಕೇಳಿದೆ, ಅವ್ರೇನಾರು ಇದೆ ಅಂತ ಹೇಳಿದ್ರೆ ಅಲ್ಲೇ ಹೋಗಿ ತರೋಣ, ಇದನ್ನು ಕ್ಯಾನ್ಸಲ್ ಮಾಡೋಣ ಅಂತ. ಅವರು ಇಲ್ಲ ನಮ್ಮ ಹತ್ರ ಇದು ಅಂತ ಹೇಳಿದ್ರು. ಅದಕ್ಕೆ ಓಕೆ ಫೈನ್ ಅಂದ್ಬಿಟ್ಟು ಹೆಂಗಿದ್ರು ಬರ್ತಿತ್ತಲ್ಲ, ಕಾಲ್ ಮಾಡಿದ್ರು, ಈಸ್ಕೊಂಡ್ವಿ. ತೌಸಂಡ್ ಟೂ ಹಂಡ್ರೆಡ್, ಒಂದು ರೂಪಾಯಿ ಏನೋ ಕಡಿಮೆ ಅಷ್ಟೇ. ತೌಸಂಡ್ ಟೂ ಹಂಡ್ರೆಡು ಪ್ರಮೋದ್ ಅವರು ಪೇ ಮಾಡಿ ತೊಗೊಂಡಿದ್ದಾರೆ. ಸೊ ಅಂದರೆ ಪ್ರಮೋದ್ ಅವರೇ ಗಿಫ್ಟ್ ಮಾಡಿರೋದು ಅಲ್ವ ರೀ? ಕೊಡ್ಬೇಕಾ ರೀ ದುಡ್ಡನ್ನ? ಕೊಡಬೇಕಾ ಬೇಡವಾ? ಬೇಡವಂತೆ, ಅವರೇ ಕೊಡಿಸಿರೋದು ಆಗಿದ್ರೆ. ಒಂದೊಂದ್ಸಲ ಕೇಳ್ತಾರೆ, ಅವನು ಬೈತಾನಲ್ಲ, ಸೊ ಅವ್ನಿಗೆ ನಾನೇನು ಕೊಡಿಸಲ್ಲ ಅಂತ ಬೈತಾರೆ. ಯಾಕಂದರೆ ಅವನು ಸ್ವಲ್ಪ ಪ್ರಮೋದ್ ಲೈಕ್ ಮಾಡೋದಕ್ಕಿಂತ ಜಾಸ್ತಿ ನಾನಂದರೆ ಇಷ್ಟ ಅವನಿಗೆ. ಅಪ್ಪ ಜೊತೆ ಟೂ ಬಿಡು, ನನ್ನ ಜೊತೆ ಮಾತ್ರ ಮಾತಾಡು ಅಂದ್ಕೊಂಡು ಹೇಳ್ತಾ ಇರ್ತಾನೆ ಮನೇಲಿ. ಸೊ ಅವ್ನು ಬಂದಮೇಲೆ ಅನ್ಬಾಕ್ಸಿಂಗ್ ಮಾಡೋಣ, ಇವಾಗ ಬೇಡ ಅಂತ ಹಂಗೆ ಇಟ್ಟಿದ್ದೀನಿ. ಸೊ ನೋಡೋಣ, ಅವನೇ ಆರ್ಡ್ರ್ ಮಾಡಿರೋದು, ಕಲ್ಲರೆಲ್ಲ ಅವನೇ ಕೇಳಿ ಇದೇ ಬೇಕು ನಂಗೆ, ಇದು ಬಿಟ್ಟು ಬೇರೆ ಯಾವುದೂ ಬೇಡ ಅಂದ್ಬಿಟ್ಟು ಅವನೇ ಆರ್ಡರ್ ಮಾಡ್ಕೊಂಡಿರೋದು. ಅವ್ನು ಬಂದಮೇಲೆ ಅವನ ಕೈಲಿ ಅನ್ಬಾಕ್ಸಿಂಗ್ ಮಾಡಿಸ್ತೀನಿ ರೀ. ವೀಡಿಯೋ ಮಾಡ್ತಾಯಿದ್ದೆ. ಏಯ್ ಹೋಗತ್ತಾಗೆ ಅಂತಾರೆ. ಈಗ ಎಣ್ಣೆ ಆಯಿಲ್ ಮಸಾಜ್ ಮಾಡಿದ್ದೆ, ಆ್ಯಂಡ್ ನಾನು ಕೂಡ ಆಯಿಲ್ ಮಸಾಜ್ನ ಮಾಡ್ಕೊಂಡಿದ್ದೆ. ನನಗೋಸ್ಕರ ನಮ್ಮ ಪತಿ ದೇವರು ಏನು ಮಾಡಿದ್ದಾರೆ ಗೊತ್ತಾ? ಮೊಳಕೆ ಕಾಳು ಸಾಂಬಾರು, ಇಲ್ಲಿ ರೈಸ್ ಕಿಟ್ಟಿದ್ದಾರೆ. ಓಸ್ಕೊಂಡು ಓಸ್ಕೊಂಡು ಓಡಾಡ್ತಾರೆ.
ಹೇಳಿ.
ಹಿಂಗೆ ಬರೋದು, ವರ್ಕ್ ಮಾಡೋದು, ಹೋಗೋದು. ಅಪ್ಪು ಬಂದ? ಏ ಯಾಕ
ಬಾ ಬಾ ಬೈ ಬೈ ಬೈ.
ಇದೇನು ನಡ್ಕೊಬತ್ತವನಲ್ಲ ಅಂತ ಎದುರೋದೆ ನಾನು. ಅಪ್ಪ ನಿಂಗೆ ಒಂದು ಸರ್ಪ್ರೈಸ್. ಸ್ಲಿಪ್ಪರ್ ಬಿಟ್ಬಿಟ್ಟು ಸೋಫಾ ಮೇಲೆ ಹೋಗಿ ನೋಡು. ನೀನು ಯಾಕೆ ತೆಗೆದ್ಬಿಟ್ಟು ಇಲ್ದೆ? ಹಾಂ ಹೇಳು, ಏನಮ್ಮ ನಿಂದ? ಅನ್ಬಾಕ್ಸಿಂಗ್ ಮಾಡೋಣ ಈಗ. ಏ ಇರು ಇರು, ಈ ಬಟ್ಟೆ ಬಿಟ್ಟು ಯಾವ್ದು ಹಾಕೊಂಡು ಹೋಗ್ಬೇಡ ಅಪ್ಪು ನೀನು. ಕೈ ಕಟ್ ಮಾಡ್ಕೊಬಿಡ್ತೀಯಾ? ಕೈಯ ಹಣೆ ಎಲ್ಲ ಏಟ್ ಮಾಡ್ಕೊಂಡಿದೀಯಾ?
ಅವನೇ ಬೇಕು ಬಾಲ್ ಶರ್ಟ್ ಅಂತ ಹಾಕೊಂಡು.
ಹ್ಞೂ, ಅದು ತುಂಬ ಇಷ್ಟಪಡ್ತಾನೆ ಅವನು ಅದನ್ನು.
ಬಿಚ್ಚು. ಕರೆಕ್ಟ್. ಉರ್ ಜೈ ಉರ್.
ಅಲ್ಲಿ ಉರ್ರ್ ಉರ್ರ್. ಇವಾಗ ನಾವು ಶೂಟ್ಗೆ ಹೋಗ್ಬೇಕು, ಬರ್ರಿ. ನೀನು ಇಲ್ಲೇ ಇರ್ತೀಯಾ? ನಾನು ಮುಗಿಸ್ಕೊ ಬರ್ತೀನಿ.
ಇಲ್ಲ ಬಿಡು ಹೋಗು.
ಶೋಫಾ ಇದ್ರಲ್ಲಿ ಕುತ್ಕೋತೀನಿ ಇವಾಗ ಮೇಲೆ.
ಈಗ ಹೋಗ್ಬೇಕಾ ನೀನು?
ಕಕ್ಕೋಬೋತೀನಿ ಕಕ್ಕೋಬೋತೀನಿ.
ಕ್ವಾಲಿಟಿ ಹೇಗಿದೆ ನೋಡು.
ಇರು ಮಗ್ನೆ.
ಯಾರು ಕೊಡ್ಸಿರೋದು ಅದು ಹೇಳು?
ನೀನು
ನೋಡಿ, ನಾನು ಹೇಳಲಿಲ್ಲ ಗಾಯ್ಸ್, ಪ್ರಮೋದ್ ಅವರು ಏನು ಕೊಡ್ಸಿಲ್ಲ, ಬೈತಾರೆ.
ಫಿಕ್ಸ್ ಮಾಡಬೇಕು, ಫಿಕ್ಸ್ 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 ಮಾಡಬೇಕು, ಫಿಕ್ಸ್ ಫಿಕ್ಸ್
ಶೋ, ನಾನು ಏನಾರು ಕೊಡ್ಸೋಕೆ ಹೋದರೆ ಕೊಡಿಸ್ಬೇಡ ಅವನಿಗೆ ಅಂದ್ಕೊಂಡು ಬೈತಾ ಇರ್ತಾರೆ.
ಫಿಕ್ಸ್. ನಾನು ಕರ್ಕೊಂಡು
ಇವತ್ತು ಅವರೇ ಪೇ ಮಾಡಿರೋದ್ರಿಂದ ನನಗೆ
ಬಾ
ಒಡ್ದೋಯ್ತದೆ ಎದ್ದೋಳು ಮಗ್ನೆ.
ಗೊತ್ತಿಲ್ಲ.
ಹಿಂಗೆ
ಏ ಅದು ಕೊಡ್ಸಿರೋದು ಪಪ್ಪ, ಪಪ್ಪ ಪೇ ಮಾಡಿದ್ರು.
ಇವಾಗ.
Thanks ಹೇಳು.
Thanks ಯಪ್ಪ,
ಯಾಕಪ್ಪ?
ಬೈತೀಯ ಮತ್ತೆ, ಈ ಅಪ್ಪ ಸರಿ ಇಲ್ಲ, ಮಾತಾಡಬೇಡ ಹಂಗೆ ಹಿಂಗೆ ಬೈತೀಯಾ?
thanks ಯಪ್ಪ. ನಾನು ಫಿಕ್ಸ್ ಮಾಡ್ತೀನಿ.
ಸರಿ, ಫಿಕ್ಸ್ ಆದಮೇಲೆ ಏನು ಮಾಡ್ಬೇಕು ಹೇಳು?
ಎತ್ತಿಡ್ಬೇಕು.
ಹ್ಞೂ, ಪಾಪುಗೆ
ಇಲ್ಲ
ಪಾಪುಗೆ ಕಣ, ನಿನ್ಗಲ್ಲ.
ಅಯ್ಯಪ್ಪ, ಇನ್ನೊಂದು
ಕೊಡೋದು ಕೆಳಗಡೆ.
ಇನ್ನೊಂದು ಫಿಕ್ಸ್ ಮಾಡಬೇಕು.
ಹಾಳು ಮಾಡ್ಬಿಟ್ಟಿಯ ಪಾಪು, ಈ ಕಡೆಗೆ ಬಾ.
ಏನು ನೋಡ್ಕೊಂತ ಆಯ್ತು, ನೋಡ್ತಾ ಇರ್ತೀನಿ.
ನೋಡು, ಎತ್ತಿಡ್ತೀನಿ ನೋಡು. ನಾಟಕ ಆಡ್ತಾರೋ.
ನನ್ಗೂ
ಇದು ಹಿಂಗೆ.
ತಗಸ್ತಾರೆ ಎಲ್ಲ.
ತಗೊಳ್ಳಿ ಬಿಡು.
ಅವ್ರು ತಗೋಬಾರ್ದು, ನಂದು ತಗೋಬೇಡಿ.
ತಗೋಬಾರ್ದೆ, ತಗೋಬೇಡಿ ಗೈಸ್ ಯಾರನ್ನು. ಹಾಂ, ತಗೋಬೇಡಿ. ಸೊ ಇಲ್ಲಿ ಅವನಿಗೆ ರೆಡ್ಡು ಮತ್ತು ಎಲ್ಲೋ ಅಂದರೆ ತುಂಬ ಇಷ್ಟ ಆಗುತ್ತೆ ಕಲ್ಲರು. ಸೊ ಅದಕ್ಕೋಸ್ಕರ ನಾವು ರೈಟು ಲೆಫ್ಟ್ ಹಾಕಿದ್ದಾರೆ, ಬಟ್ ಉಲ್ಟಾ ಹಾಕ್ಬಿಟ್ಟಿದ್ದೀವಿ. ಅವನು ಕಮೋಡಲ್ಲಿ ಕೂರ್ಲಿಕ್ಕೆ ಸ್ವಲ್ಪ ಹೆದರ್ಕೊಳ್ತಾ ಇದ್ದ, ಅದಕ್ಕೆ ಅಂತ ಇದನ್ನು ಆರ್ಡರ್ ಮಾಡಿದ್ದೀನಿ. ಸೂಪರ್ ಏನಾ? ದೊಡ್ಡದೇ ಆಗುತ್ತಲ್ಲಪ್ಪ ನಿಮಗೆ.
ಚಿರ್ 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 ಚಿರ್.
ಎಸ್ ಗೈಸ್, ರೆಡಿ ಆದ್ವಿ ಮೂವರು. ಇವನು ಕೈ ಕಾಲು ತೊಳ್ಕೊಂಡು ಚೂರು ಹಂಗೆ ಮುಖ ಸಿಡ್ಸ್ಕೊಂಡಿದ್ದಾನೆ, ಬಿಟ್ಟರೆ ಏನೂ ರೆಡಿಯಾಗಿಲ್ಲ. ಹಂಗಂಗೆ ಬರ್ತಾ ಇದ್ದಾನೆ. ನಾವಿಬ್ಬರು ರೆಡಿ ಆಗಿದ್ದೀವಿ. ನಾನು ಹೇಳ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಹೆಂಗಿದ್ರು ನಾಳೆ ಒಂದು ಶೂಟ್ ಇದೆಯಲ್ಲ, ಅದಕ್ಕೆ ಹಾಕೋಬೇಕಿತ್ತು ಈ ಡ್ರೆಸ್ನ ಅಂತ. ನಾಳೆ ಇನ್ನೊಂದು ತೊಗೊಳ್ಳುವಂತೆ ಬಿಡು, ಬೇರೆದು ಕಂಫರ್ಟಬಲ್ ಇರುತ್ತೆ, ಒನ್ ಪೀಸ್ ಡ್ರೆಸ್ ಅಂತಿದೆಯಲ್ಲ, ಸೊ ತೊಗೊಡ್ತೀನಿ ಬಿಡು ಅಂತ ಅಂದರು. ಆವಾಗ ಫುಲ್ ದೊಗಲೆ ದೊಗಲೆ ಥರ ಕಾಣ್ತಿತ್ತು, ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಿಮಗೆಲ್ಲ ಡ್ರೆಸ್ಗಳನ್ನು ಅಂದ್ಕೊಂಡು ಹೇಳ್ತಾಯಿದ್ರು. ನಾಲ್ಕು ಗಂಟೆ ಒಳಗಡೆ ಹೋಗಿ ಈ ಶೂಟ್ನ ಮುಗಿಸ್ಕೊಬನ್ನಿ, ಕಾಲ್ ಮಾಡಿದರು, ಎಷ್ಟು ಗಂಟೆಗೆ ಬರ್ತಾರೆ ಅಂತ ಹೇಳ್ತಿದ್ರು. ನಾವೇನು ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ರೀಚ್ ಆಗ್ತೀವಿ ಲೊಕೇಶನ್ಗೆ. ಇನ್ನು ಜಾಸ್ತಿ ಏನಿಲ್ಲ, ಲೈಟಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡು ಬರೋದು ಅಷ್ಟೇ.
ಅಮ್ಮ, ಅಮ್ಮ,
ಏನು
ಇದು ಅಡ್ರೆಸ್ ಹಾಕೊಂಡು ಹೋಗ್ಬೇಕಾ? ಅಡ್ರೆಸ್ ಅಡ್ರೆಸ್
ಲೊಕೇಶನ್ ಏನು ಹಾಕಂಗಿಲ್ಲ, ನಮ್ಗೆ ಗೊತ್ತು ಲೊಕೇಶನ್, ಮೈಸೂರಲ್ಲಿ ಎಲ್ಲ ಗೊತ್ತು, ತಿರ್ಗಾಡ್ಬಿಟ್ಟಿದ್ದೀವಿ. ನಡಿ.
ಲೊಕೇಶನ್ ಹಾಕು,
ಏ ಇದಕ್ಕೆ
ಲೊಕೇಶನ್ ಹಾಕು. ಖುಷಿ ನನಗೆ, ನಂಗೆ ಖುಷಿ ಖುಷಿ ಹಾಕು.
ಏ ಖುಷಿ, ನಮ್ಗೆ ನೆಟ್ಟಿಲ್ಲ ನಡಿ.
ಎಲ್ಲಿ ಕೇಳೋ ಸಾಂಗ್ ಹಾಕಕ್ಕೆ ಲೊಕೇಶನ್ ಹಾಕ್ತೀಯಾ ನೀನು? ಸಾಂಗ್ ಹಾಕ್ತೀನಿ.
ಹಂಗಲ್ಲ, ಲೊಕೇಶನ್ ಇಟ್ಕೊಂಡು ಅಪ್ಪ ನೋಡು, ಅಪ್ಪ ನೋಡು, ನೀನು ಮುಂದೆ ಹೋಗಿ ಯಾರಿಗಾರು ಕೂತ್ಬಿಡ್ಬೇಕಲ್ಲ, ಅದಕ್ಕೆ ಈಗ ಎಷ್ಟು ಹೊರಡೋಣ.
ಅಪ್ಪ ಅಪ್ಪ.
ಫೋನ್ ಎಲ್ಲಿ ಸಿಗುತ್ತಲ್ಲ?
ಎಸ್ ಗೈಸ್, ಹೊರಡ್ತಾ ಇದ್ದೀವಿ.
ಹಾ.
ಈಗ ಅಪ್ಪು ಸ್ಕೂಲ್ ಹತ್ರ ಕಂಪ್ಲೇಂಟ್ ಮಾಡೇ ಹೋಗೋದು. ನನಗೆ ಹುಚ್ಚಿ ನಿನ್ನ ಫೋನೇ ಕೊಡಲ್ಲ, ಪಪ್ಪ ಫೋನ್ ಕೊಡ್ತಾರೆ ಅಂತ ಬೈತಾ ಇದ್ದ.
ಪಿ ಪಿ ಪಿ.
ನಿಲ್ಸ್ರಿ, ಇಲ್ಲಿ ನೋಡಿ, ಇಲ್ಲಿ ಓಸ್ಕೊಂಡು ನೋಡಿ, ಇಲ್ಲಿ ಇಲ್ಲಿ ನಿಲ್ಸ್ರಿ ಅವರೇ,
ಬೇಡ.
ಏ ಆಂಟಿ ಕ್ಲೀನ್ ಮಾಡ್ತವ್ರೆ.
ನಿಲ್ಲಿಸ್ರಿ. ಬೈತೀಯಾ ಬೈತೀಯಾ? ನಡೀರಿ. ಕಾಪಿ ಮಾಡೋದಂತ.
ಹೋಗು ಕುಕ್ಕಿ ಹುಡುಗ.
ಅದೇ ನಿಲ್ಲಿಸು, ಬೈದ ಇನ್ನೊಂದ್ಸಲಿ. ನಿಂಗೆ ಹುಚ್ಚ, ಫೋನೇ ಕೊಡಲ್ವಲ್ಲ ಪಪ್ಪ ಫೋನ್ ಕೊಡುತ್ತೆ ಅಂತ ಹೇಳ್ತಾನೆ. ಆಮೇಲೆ ವಿಂಡೋ ಕ್ಲೋಸ್ ಮಾಡವನೆ,
ಕೆಳಗಡೆ ಉಸ್ಕೊಂಡವನೆ.
ಕೆಳಗಡೆ ಉಸ್ಕೊಂಡವನೆ. ನಿಮ್ಮ ಮ್ಯಾಮ್ ನೋಡ್ತಾ ಇರ್ತಾರೆ ವಿಡಿಯೋನ, ಟೆನ್ಷನ್ ತಗೋಡ. ನೀನು ಬೈದಿರೋದೆಲ್ಲ ಹಾಕದೆ ಇವತ್ತು ನಾನು.
ಆಯ್ಕ.
ಆಯ್ತೆ
ಹಾ, ಇದೆಲ್ಲ ಐಟಮ್ ಎಸ I ಬಿಸಾಕ್ತೀನಿ ಐಟಮ್ ಎಲ್ಲ.
ಐಟಮ್ಲಾಗ ಬಿಸಾಕ್ಬಿಟ್ಟು ಎದ್ ನಡಿ ಎತ್ತಾಗೆ.
ಕಗ್ಗು ಮುಚ್ಚಿ.
ನಾವು ಲೊಕೇಶನ್ಗೆ ರೀಚ್ ಆಗಿ ಆಲ್ಮೋಸ್ಟು ಶೂಟ್ ಮುಗಿಸಿದ್ವಿ, ಇನ್ನೊಂದು ಸ್ವಲ್ಪ ಇತ್ತು ಅಷ್ಟೇ. ರಮ್ಯಾ ಸಿಸ್ ಮತ್ತು ನವೀನಣ್ಣ ಬರ್ತಾಯಿದ್ರು, ನಾನು ನೋಡೇ ಇಲ್ಲ, ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಪ್ರಮೋದ್ ಅವರು ರಮ್ಯಾ ಅವ್ರು ಬರ್ತಾಯಿದ್ದಾರೆ ಮತ್ತು ನವೀನ್ ಅವ್ರು ಬರ್ತಾಯಿದ್ದಾರೆ ನೋಡು ಅಂದರು. ಸೊ ಅವಾಗ ನೋಡಿದೆ, ನಾವು ಎಲ್ಲೋದರೂ ಸಿಗ್ತಾನೇ ಇರ್ತೀವಿ ಇತ್ತೀಚೆಗಂತೂ, ಮುಂಚೆ ಸಿಗ್ತಾನೆ ಇರಲಿಲ್ಲ, ಬಟ್ ಇತ್ತೀಚೆಗಂತೂ ಸಿಗ್ತಾನೆ ಇರ್ತೀವಿ. ಸೊ ಅವ್ರಿಗಂತೂ ಆಗ್ತಾ ಇರಲಿಲ್ಲ, ಆದ್ರೂ ಬಂದಿದ್ದಾರೆ. ಕಷ್ಟಪಡಲೇಬೇಕು, ಕಷ್ಟಪಟ್ರೇ ಅಲ್ವಾ ಸುಖ ಸಿಗೋದು. ಸೊ ಇನ್ನೇನು ಅವ್ರಿಗೂ ಡೆಲಿವರಿ ಹತ್ರ ಬಂತು. ಸೊ ಏನಿಲ್ಲ, ಬ್ಲೆಸ್ಸಿಂಗ್ ಮಾಡೋದು ಅಷ್ಟೇ ಅವ್ರಿಗೆ, ಒಳ್ಳೇದಾಗಲಿ ಅಂತ. ಇನ್ನೇನು ಕೇಳ್ಕೊಳಕ್ಕಾಗಲ್ಲ, ದೇವ್ರ ಹತ್ರ ಆರಾಮಾಗಿ ಡೆಲಿವರಿ ಆಗಿ ಸೇಫಾಗಿ ಅವರು ಬರಲಿ. ಆ್ಯಂಡ್ ನಾವು ಹೊರಟ್ವಿ. ಸಿಸ್ ಮತ್ತು ಬ್ರದರ್ ಶೂಟ್ ಮಾಡ್ಕೋತಾಯಿದ್ರು. ಆಯ್ತು ರನ್
ಹ್ಞೂ, ಬಿಡ್ತೀನಿ.
ಆಯ್ತು ರನ್
ಹಾ, ಬಿಡ್ತೀನಿ ಇವಾಗ.
ಹೇಳಿ. ಅಯ್ಯೋ ಪಪ್ಪ ಅಲ್ಲೇ ತಿನ್ಕೊಬಿಡ್ತವನೇ ಅಂತಾರೆ. ವಾಟರ್ ಮೆಲನ್ ತೋರಿಸ್ಬಾರ್ದಂತೆ ಗೈಸ್, ಕಣ್ಣು ಬಿದ್ದುಬಿಡುತ್ತೆ ಅಂತ ಹೇಳ್ತಾನೆ. ಅಲ್ಲ ಉಸ್ತದೆ ನೋಡಿ, ನನಗೆ ತಂದಿರೋದು.
ನನಗೆ ತಂದಿರೋದು ಬಂದ್ಬಿಡು, ನೀನೆಲ್ಲಿ ಕೀಳಿದ್ಯಾ?
ಕ್ಲೋಸ್ ಮಾಡೋ ವಿಂಡೋ. ಏ ಬಗ್ಬೇಡ.
ವಿಂಡೋ ಕ್ಲೋಸ್ ಮಾಡು ಮಗ್ನೆ.
ಏ, ಹಿಂದಕ್ಕೆ ಬರೋ.
ನಮ್ಮ ಕಾರ್ ನೋಡಿ ಧೂಳು ಹಿಡ್ದೋಗೈತೆ, ಗ್ಲಾಸ್ ನೋಡಿದ್ರೆ ಗೊತ್ತಾಗುತ್ತೆ. ರೀ ನಾನು ಹೊರಗಡೆ ಏನಾರು ತಿನ್ನ
ಇಲ್ಲ.
ಹ್ಞೂ
ಹಿಂಗೆ ಎಷ್ಟು ದಿನ ಆಯ್ತು ಬೇಡ.
ತಿಂತ್ಯಾ? ಪಿಜ್ಜಾ ತಿನ್ನೆ, ಇರ್ಲಿ ತಿನ್ನೆ.
ಏ, ತಿನ್ನೆ, ಏನೂ ಇಲ್ಲ, ಏನಾಗಲ್ಲ.
ಹಾಯ್ ಪಮ್ಮಿ ನಿಜ ಅನ್ಕೊಪ್ತವನೆ.
ಏನಂತ?
ಆಮೇಲೆ ಹಠ ಮಾಡ್ಬಿಟ್ಟು ನಾನು ಪಿಜ್ಜಾ ಅಂತ ತಿನ್ನಂಗಿಲ್ಲಪ್ಪ ನಾನು.
ಅಯ್ಯೋ ಅದು ಒಡೆದೋಯ್ತದೆ ಪ್ಲಾಸ್ಟಿಕ್ಕು ಕಣೋ.
ಅಮ್ಮ, ತಿನ್ನ.
ಇಟ್ಟಿದ್ಯಾ ಕಾಸು ಆಸ್ಪತ್ರೆಗೆ?
ಆ, ಇಟ್ಟಿದ್ದೀನಿ.
ಅವತ್ತು ಪಿಜ್ಜಾ ತಿಂದೆ, ನಂಗೆ ಹಂಗಾಗಿದ್ದು.
ಓದ್ತಿರ್ತೀನಿ, ಏನು ಹೋಗಲ್ಲ.
ಮನೇಲಿ ಮಾಡ್ಕೊಡ್ತಾರೆ ಬೇಕಾರೆ.
ತಿನ್ನು ತಿನ್ನಮ್ಮ ಒಂಚೂರು ತಿನ್ನು, ಏನಾಗಲ್ಲ. ತಿನ್ನು, ಯಾರು ಆಗದೆ ಇಲ್ಲ. ತಿನ್ನು ತನ್ನ ತನ್ನ ತನ್ನ.
ಹಾಂ
ಮಾಮ
ಎಸ್ ಗೈಸ್, ಆವಾಗಲೇ ಮನೆಗೆ ಬಂದ್ವಿ. ಹೇರ್ ಗ್ರೋತ್ ಆಗಿದೆ ಗೈಸ್, ನಾನು ನೋಡ್ಕೊಂಡೇ ಇಲ್ಲ. ಪರವಾಗಿಲ್ಲ, ಗ್ರೋತ್ ಆಗಿದೆ. ಇವಾಗ ಬೆಳೆಸ್ಬಿಟ್ರೆ ನಾನಂತೂ ಹೇರ್ ಕಟ್ ಮಾಡಿಸೋದೇ ಇಲ್ಲ. ಅಪ್ಪುದ್ರಲ್ಲೂ ಚೆನ್ನಾಗಿ ಗ್ರೋತ್ ಆಗಿತ್ತು, ಇದರಲ್ಲೂ ಗ್ರೋತ್ ಆಗ್ತಾ ಇದೆ. ಆ್ಯಂಡ್ ಬಂದ ತಕ್ಷಣ ವಾಟರ್ ಮೆಲನ್ ಫುಲ್ ಒಂದು ಕಟ್ ಮಾಡಿ ನಾನು ಅಪ್ಪು ತಿಂದ್ವಿ.
ಅಮ್ಮ ಅಮ್ಮ
ಪ್ರಮೋದ್ ಅವ್ರು ತಿಂದಿಲ್ಲ, ಅವರಿಗೆ ಕಾಫಿ ಬೇಕಂತೆ. ಕಾಫಿ ಮತ್ತು ಬಂದು ತಿಂತಾರೆ ಅವರು. ಆ್ಯಂಡ್ ಏನೋ
ಅಮ್ಮ ಹೊರ್ಗಡೆ ಹೋದಮ್ಮ.
ಹಾಂ ಬಂದ್ಬಿಡು,
ಆ
ಬಂದಿಲ್ವಾ?
ಇವಾಗ ತಾನೇ ಹೋಗಿದ್ದೇನು.
ಅದು ಕಟ್ಲೆ ಟೈಮಲ್ಲಿ
ಕತ್ಲೆ ಟೈಮಲ್ಲಿ ನಾನು ಹೋಗಲೇಬಾರ್ದು ಇನ್ಮೇಲೆ, ಅದಕ್ಕೆ ನಾವೆಲ್ಲೂ ಹೋಗಲ್ಲ. ನಿನ್ನ ಮಾತು ಕೇಳ್ಕೊಂಡು ಕೇಳ್ಕೊಂಡೆ ನನ್ನ ಆರೋಗ್ಯ ಹಾಳಾಗಿದ್ದು. ಏನಂತೀಯ ಪಮ್ಮಿ, ನಿಜಾನ ಸುಳ್ಳು ಹೇಳು?
ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಹೊರಗಡೆ ಕರ್ಕೊಂಡು ಹೋಗೋದು, ಅದು ತಿನ್ನು ಇದು ತಿನ್ನು ಅಂತ ತಗೊಳ್ಳೋದು, ತಿಂದೇ ಇರೋದು, ನಾನು ಪಮ್ಮಿ ತಿನ್ನೋದು, ಇಬ್ಬರು ಗ್ಯಾಸ್ಟ್ರಿಕ್ ಬರ್ಸಿರೋದೇ ಅವನು. ನಾನಂತೂ ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೇಳಲ್ಲ. ಏನಾರು ನನಗೆ ಬೈಕೆ ಆದಾಗ ಕೇಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಎವ್ರಿ ಡೇ ನಂಗೆ ಬೇಕು ತಿನ್ನೋಕ್ಕೆ ಅಂತ ನಾನೇನು ಕೇಳಲ್ಲ, because ನನಗೆ ಮನೇಲೇ ಚೆನ್ನಾಗಿ ಮಾಡಿಕೊಡ್ತಾರೆ ಅವರು, ಆರಾಮಾಗಿ ತಿಂತೀನಿ. ಇವನು ಹಂಗಲ್ಲ, ಹೊರಗಡೆ ಚೆನ್ನಾಗಿ ತಿಂತಾನೆ, ಮನೇಲಾರು ತಿನ್ನಲ್ಲ, ಆ ಥರ ಇವನು. ಇಲ್ಲಿ ನೋಡಿ, ಇದೆಲ್ಲ ತೆಗ್ಸ್ಕೊಂಬಂದಾನು ಕೊಡಿ, ಈ ಲಾಲಿಪಾಪ್ ಎಲ್ಲ ತೆಗ್ಸ್ಕೊಂಬಂದಾನು.
ಹೋಗ್ಬೇಕು.
ಇನ್ನು ಚಾಕ್ಲೇಟ್ಸೇ ತಿನ್ನಲ್ಲ,
ತುಸ್ಸಾಗೋಯ್ತು ತುಸ್ಸಾಗೋಯ್ತು.
ಚಾಕ್ಲೇಟ್ಸ್ ಒಂದು ಮುಟ್ಟಲ್ಲ. ಸಾಕ್ಷಿ ಅಲ್ಲೇ ಒಂದು ಬಾಕ್ಸ್ ಇದ್ದಿದೆ ಮೇಲ್ಗಡೆ, ಒಂದೇ ಒಂದು ಚಾಕ್ಲೇಟು ಒಂದು ತಿಂದಿಲ್ಲ. ನಮ್ಮ ಮಮ್ಮಿಗಾರು ಕೊಟ್ಟರೆ ಅಟ್ಲೀಸ್ಟು ಜೆರಾಕ್ಸ್ ಮಾಡ್ಕೊಂಡಿರ್ತಾರಲ್ಲ ಅವರು, ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಚೇಂಜ್ ಇಲ್ದೋದಾಗ ಅಟ್ಲೀಸ್ಟ್ ಕೊಟ್ಬಿಡ್ತಾರೆ. ತೊಗೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಒಂದು ಬಾಕ್ಸ್ ಹಾಗೆ ಬಿದ್ದಿದೆ ಅಲ್ಲಿ. ಸರಿ ಹೇಳು,
ಏನು
ಏನೋ ಹೇಳ್ದಲ್ಲ,
ಅಪ್ಪು ಅಮ್ಮ ಟೂ ಬಿಟ್ಟೈತೆ ನಿನ್ನ ಜೊತೆ.
ರಿಯಾಕ್ಟು ಬಿಟ್ಟಿದ್ದೀನಿ ನಾನು.
ಅವನು ಹೊಡೆದ ಪ್ಲೇಟಲ್ಲಿ. ಕೋಳಿ ಜಗಳ ಇವರಿದ್ದು ಸ್ವಲ್ಪ ಸೀರಿಯಸ್ ಜಗಳ ಆಯಿತು. ಏನಾರು ಮಾಡ್ಕೊಳ್ಳಿ ನಾನು ನೋಡ್ತಾ ಕೂತಿದ್ದೆ. ಅಪ್ಪು ಟೂ ಬಿಟ್ಟು ಅವಳು ನಂಗೆ ಹೇಳ್ತಿದ್ದೆ, ಅಪ್ಪನ ಜೊತೆ ಟೂ ಬಿಟ್ಬಿಡೋ ಮಾಡ್ತಾ. ಈಗ ಈಗ ಹೆಂಗೈತೆ? ಹ್ಞೂ, ನಿನ್ನ ಜೊತೆ ಟೂ ಬಿಟ್ಟವಳು.
ಡ್ಯಾನ್ಸ್ ಮಾಡ್ತಿದ್ದೆಲ್ಲ ಮಾಡು,
ನಾನೇ
ಸುಳ್ಳು ಹೇಳ್ತೀಯಾ? ಮಾಡು.
ಡ್ಯಾನ್ಸ್ ಮಾಡ್ತಾನೆ ಟಿನ್ ಟಿ ಟಿ ಟಿನ್ ಟಿನ್ ಅಂದಿಲ್ಲ.
ಏನಂದ್ರೆ T T T T T.
ಹ್ಞೂ.
ರೀ ಅವ್ನು ನಿಜ ಹೇಳು, ನಿಧಾನ ಕೊಡದ್ನ ಜೋರಾಗಿ ಹೊಡೆದ್ನ?
ಜೋರಾಗಿ ಹೊಡ್ದ.
ಹೆಂಗೆ ಹೊಡೆದ್ಬಿಟ್ಟ ಗೊತ್ತಾ ಗೈಸ್? ಅಳ್ತಾ ಕೂತಿದ್ದೆ ನಾನು. ಇನ್ಯಾವತ್ತೂ ಮಾತಾಡ್ಸಲ್ಲ.
ಜಾಗ ಬಿಡ್ತೀಯ. ಬಾಯ್
ಹ್ಞೂ ರೀ, ಬಾಯಿ ನೋಡಿ ಕಟ್ ಮಾಡ್ತಾವನೆ.
ಬಾಯ್. ಬಾಯ್ ಕಟ್ ಮಾಡ್ತೀನಿ ಇವಾಗ ನೋಡಿ.
ಸೇಪೋಟ್ ಐತತೆ ಅಂತ
ಹಾ,
ಟೂ ಬಿಟ್ಟಿದ್ದೀನಲ್ಲ.
ಏನು ಮಾತಾಡ್ತಿಲ್ಲ ಅದು.